ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸಂವಿಧಾನ ಬಳಗ onake obavva ವೇದಿಕೆ ಮರೆಯಾದ ಛಲವಾದಿ ಚೇತನಗಳ ಚಿರಸ್ಮರಣ ಕಾರ್ಯಕ್ರಮವನ್ನು ಇದೇ ಭಾನುವಾರ ಏಳು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಸಲಾಯಿತು. ಮರೆಯಾದ ಛಲವಾದಿ ಚೇತನಗಳ ಚಿರಸ್ಮರಣ ಕಾರ್ಯಕ್ರಮವನ್ನು ಶ್ರೀ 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 ಜ್ಞಾನಪ್ರಕಾಶ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಅನೇಕ ಛಲವಾದಿ ಸಮುದಾಯದ ಗಣ್ಯರು ಮತ್ತು ಬಂಧುಗಳ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು.
ನಕ್ಕು ನಿಂತ ಆಲವೇ. Thank you.
ಗೌರವ ನಮನವನ್ನು ಸಮರ್ಪಣೆ ಮಾಡುವ ಈ ಪ್ರೀತಿಯ ಸಮಯಕ್ಕೆ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಅರ್ಪಣೆ.
ಎಲ್ಲರೂ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಜೈ.
ಮಹಾರಾಷ್ಟ್ರದ ಮಣ್ಣಿನಲ್ಲಿ ಮೂಡಿ ಬಂದ ಗುಡುಗು ಸಿಡಿಲೆ ಮಳೆಯನೇಕೆ ತಾರಲಿಲ್ಲ, ಮಿಂಚು ಮಾಯ ಅಷ್ಟೆಯ ಮಳೆಯನೇಕೆ ತಾರಲಿಲ್ಲ.
ಎಲ್ಲಿಟ್ಟಿರಿ ಭಾರತೀಯರು ಯಾರಿದ್ದೀರಿ ಭಾರತೀಯತೆಯ?
ಈ ಒಂದು ಕಾರ್ಯಕ್ರಮದ ಮೆರುಗನ್ನ ನೀಡಲು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ವಂಶದ ಕುಡಿ, ಅವರ ಮೊಮ್ಮಗರಾದ ಶ್ರೀಯುತ ಆನಂದ್ ರಾಜ್ ಅಂಬೇಡ್ಕರ್ ಅವರು ಕೆಲವೇ ನಿಮಿಷಗಳಲ್ಲಿ ಈ ವೇದಿಕೆಗೆ ಬರಲಿದ್ದಾರೆ. ಮಹಾನ್ ಚೇತನರು ಶ್ರೀಯುತ ಶ್ರೀನಿವಾಸ್ ಪ್ರಸಾದ್ ಸಾಹೇಬರು, ಹಾಗೆ ಮಾನ್ಯ ಲೋಕಸಭಾ ಸದಸ್ಯರಾಗಿದ್ದಂಥ ಧ್ರುವನಾರಾಯಣ ಸಾಹೇಬರು, ತಮ್ಮೆಲ್ಲರಿಗೂ ತಿಳಿದಂತೆ ಕನ್ನಡದಲ್ಲಿ ಪ್ರ ಪ್ರಥಮ ಬಾರಿಗೆ I A S ಅನ್ನು ಪಾಸ್ ಮಾಡಿ ದಕ್ಷ ಅಧಿಕಾರಿಯಾಗಿದ್ದಂತಹ ಶ್ರೀಯುತ ಕೆ ಶಿವರಾಮಣ್ಣನವರು, ಹಾಗೆ ಕನ್ನಡದ ದಲಿತ ಕವಿ ಎಂಬ ಹೆಸರಾಗಿದ್ದಂಥ ಡಾಕ್ಟರ್ ಸಿದ್ಧಲಿಂಗಯ್ಯನವರು, ಹಾಗೆ ನಮ್ಮ ಆನೇಕಲ್ ತಾಲೂಕಿನ ಮಾಜಿ ಸಚಿವರಾದ ಶ್ರೀಯುತ ಎಂ ಪಿ ಕೇಶವಮೂರ್ತಿ ಸಾಹೇಬರು, ಹಾಗೆ ಹೋರಾಟದ ಕಿಚ್ಚನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಮೊಮ್ಮಗರಾದ ಶ್ರೀಯುತ ಆನಂದ್ ರಾಜ್ ಅಂಬೇಡ್ಕರ್ ಅವರಿಗೆ ಕರ್ನಾಟಕದ ಪರವಾಗಿ, ಸಂವಿಧಾನಗಳ ಪರವಾಗಿ, ದಲಿತರ ಪರವಾಗಿ.
Mahadeva Swamiji, Sri Siddharavana Swamiji, and Yara Subhash Barani, B G Sagar, A K Krishnamurthy, Darshan Dhruv Narayanan, Motamma, then Rakesh Kumar, then Samruddhi Manjunath, Venkataswamy, Madan Patel, B S Veerayya, Mohammad Raj, Sumpath Raj, and the main organizer Jai Prakash Chalukya and his team, Samvidhan Milga, and all Ambedkarites present here. I would like to thank the organizer for inviting me here to this event to felicitate those Ambedkarites who has given their life for spreading on Baba Saheb Ambedkar's thoughts. From the bottom of my heart, I appreciate those, their efforts and contribution to take forward mission of Doctor Baba Saheb Ambedkar in their capacity. Even, even though their contribution vary in form of social, political writings, poets. However, our end goal is to propagate.
ಎಲ್ಲ ಕ್ಷೇತ್ರದಲ್ಲೂ ಸತ್ತಿದ್ದಾರೆ. ಈ ಅನ್ಯಾಯನ ಮುಟ್ಟಿಸ್ಬೇಕಲ್ಲ. ಈಗೇನು ನಾವು ಮುಟ್ಟಿಸ್ಬೇಕು ಅನ್ನೋ ಅವ್ರಿಗೆ ಗೊತ್ತಿರಲಿಲ್ಲ ಅಂತಲ್ಲ, ಈ ಜಾತಿ ಹಣೆ ಬರನೇ ಎಷ್ಟು ಗೊತ್ತಾ, ಅವರು ಸಾಕಾಗೋಗಿ ಸುಮ್ಮನೆ ಅವರೇ. ಅದನ್ನು ಹೆಚ್ಚಿಸೋ ಕೆಲಸ ನಾವು ಮಾಡಬೇಕು ಅಂತೇಳಿ ನಾವು ಬಾಬಾ ಸಾಹೇಬ್ ಅವ್ರ ಮೊಮ್ಮಗನ್ನೇ ಕರೆಸ್ಬೇಕು ಅಣ್ಣ ಅಂತೇಳಿ ಪಾಪ ನಾನು ಮೈಕೋ ಅವ್ರ ಹತ್ರ ಮಾತಾಡಿದೆ. ಈ ವಿಚಾರನ ಫಸ್ಟು ಪ್ರಸಾದ್ ಅಬ್ಬಯ್ಯನವ್ರಿಂದ ಬರಲಿಲ್ಲ, ಬರ್ತಾರೆ.
ಹಾಗೆ ನಮ್ಮೆಲ್ಲರ ತಮ್ಮೆಲ್ಲರ ಪರವಾಗಿ ಸ್ವಾಗತ.
ಅವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಬಿಡುಗಡೆ ಮಾಡಿದಂಥವ್ರಿಗೆ ಮತ್ತು ಮಲ್ಲಿಕಾರ್ಜುನ್ ಸರ್ವೆ ಅವರು, ಖರ್ಗೆ ಸಾಹೇಬ್ರು ಇರ್ಬೋದು, ಯಾವುದೇ ಪಕ್ಷದವ್ರು ಇರ್ಬೋದು, ನನ್ನ ಪಕ್ಷದ ವಿಚಾರಕ್ಕೆ ಹೋಗೋದೇ ಇಲ್ಲ. ಬಿ ಜೆ ಪಿಲಿ ಮಾಡಲಿ, ಜೆ ಡಿ ಎಸ್ ನಮ್ಮ ಸಮೃದ್ಧಿ ಮಂಜುನಾಥನೇ ಸಿ ಎಂ ಮಾಡಲಿ, ಬಿ ಜೆ ಪಿಲಿ ನಮ್ಮ ಸಿಮೆಂಟ್ ಮಂಜಣ್ಣನೇ ಮಾಡಲಿ, ಯಾವ ಪಕ್ಷದಲ್ಲಿ ಮಾಡಿದ್ರೇನು ನಾವು ಸಂತೋಷ ಪಡೋದು ನನ್ನ ಜಾತಿಕ ಅಂತ. ಆ ನೋವು ಆ ಕೊರಗು ಇದೆ ರೀ. ಧ್ವನಿ ಎತ್ತರು ಯಾರೂ ಇಲ್ಲ. ಎಷ್ಟು ದಿವಸನಪ್ಪ ನಾವು ಇದನ್ನೇ ಮಾಡೋದು? ಏನು ಇವರಂತೂ ಹೋದರೆ ಏನೋ ಗೊತ್ತಿಲ್ಲ, ನಾವಾರು ಬದುಕಿದ್ದಂಥ ಸಂದರ್ಭದಲ್ಲಿ ಒಂದ್ಸರಿ ಮುಖ್ಯಮಂತ್ರಿ ನನ್ನ ಜಾತಿಕ ದಲಿತ ಸಮುದಾಯದವನು ಆದವನು ಅಂತ ಕನಸು ಕಾಣೋದು ನನಗೊಂದು ಕನಸಿದೆ.
ಪಾದಶರಣಗಳಿಗೆ ನಾನು ಪ್ರಥಮ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಮಾರ್ಗದರ್ಶಿಗಳು ಮತ್ತು ಪೂಜ್ಯರಾಗಿರ್ತಕ್ಕಂಥ ಶ್ರೀ ಜ್ಞಾನಪ್ರಕಾಶ್ ಸ್ವಾಮೀಜಿಯವರೇ, ಅವರ ಜೊತೆಯಲ್ಲಿ ಆಸೀನರಾಗಿರ್ತಕ್ಕಂಥ ಬಿಕ್ಕುಗಳ ರೂಪದಲ್ಲಿರ್ತಕ್ಕಂಥ ಎಲ್ಲ ಸ್ವಾಮೀಜಿಗಳೇ, ಎಲ್ಲ ಗಣ್ಯರೇ, ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ದಿವಂಗತರ ಎಲ್ಲ ಕುಟುಂಬದ ಸದಸ್ಯರೇ, ಮೊಟ್ಟ ಮೊದಲನೇದಾಗಿ ಸಿದ್ಧಲಿಂಗಯ್ಯ ಅವರ ಮೊಮ್ಮಗಳು ಸಿದ್ಧಲಿಂಗಯ್ಯ ಅವರು ಬರೆದಿರ್ತಕ್ಕಂಥ ಒಂದು ಹಾಡು ಹೇಳಿದ್ರಲ್ಲ, ಆ ಹಾಡು ಈ ಶ್ರದ್ಧಾಂಜಲಿಗೆ ಬೇಕಾಗಿರ್ತಕ್ಕಂಥ ಅತ್ಯವಶ್ಯಕವಾಗಿರ್ತಕ್ಕಂಥ ನೆನಪಿನ ಹಾಡು ಅಂತೇಳಿ ಆ ಮಗುವಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಹೇಳ್ತೀನಿ.
ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರು ಎದ್ದು ನಿಂತು ಕೈ ಚಾಚಿ ಸಂವಿಧಾನ ಪೀಠಿಕೆಯನ್ನು ಓದಬೇಕು ಅಂತ ಕೋರ್ಕೊಳ್ತೇನೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು, ಉಪಾಸನೆಯ ಸ್ವಾತಂತ್ರ್ಯವನ್ನು ದೊರೆಯುವಂತೆ ಮಾಡುವುದಕ್ಕಾಗಿ.
ನಮ್ಮ ಮನಸ್ಥಿತಿಗಳನ್ನು ಅರ್ಥ ಮಾಡಿಕೊಂಡು ನೀವೆಲ್ಲರೂ ನಮ್ಮ ನಮ್ಮ ಜೊತೆ ಇದ್ದೀವಿ ಇರ್ತೀವಿ ಅಂತ ಧೈರ್ಯ ತುಂಬಲು ಬಂದಿರೋ ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ. ನಿಮ್ಮೆಲ್ಲರಿಗೂ ನಾನು ಸದಾ ಚಿರಋಣಿಯಾಗಿರ್ತೀನಿ. ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ಮತ್ತೊಮ್ಮೆ ನಮಸ್ಕರಿಸುತ್ತಾ ನನ್ನ ಕುಟುಂಬದ ಪರವಾಗಿ, ಇವತ್ತು ನನ್ನ ಕುಟುಂಬದಲ್ಲಿ ನನ್ನ ಮಕ್ಕಳು ಬರೋದಕ್ಕೆ ಆಗಿಲ್ಲ, ನಮ್ಮ ಅಳಿಯ ಮತ್ತು ನಾವು ಬಂದಿದ್ದೀವಿ.
ट्रिब्यूट दिया गया, होमेज दिया गया और उनकी फैमिली को यहाँ उनका फेलिसिटेशन किया गया, जिससे और भी लोगों को बाबा साहब अम्बेडकर के मूवमेंट के बारे में पता चले और बाबा साहब के मूवमेंट में और ज़्यादा लोग आए, उनको पता चले कि अगर हम बाबा साहब अम्बेडकर के मिशन से जुड़ते हैं तो यहाँ जो अम्बेडकरवादी समाज है, अम्बेडकराइट्स है, वो उनको और उनके फैमिली को सदा याद रखते हैं। ये मैसेज आज इस प्रोग्राम की वजह से दिया गया और मैं ऑर्गेनाइजर को इस प्रोग्राम की तरफ से जो ऑर्गेनाइज किया उनको सबको मैं धन्यवाद देता हूँ। जय भीम।
ಜಾತಿ ರಾಜಕಾರಣ, ಜಾತಿ ಇದೆ ತಾಂಡವಾಡ್ತಾ ಇರೋ ಸಂದರ್ಭದಲ್ಲಿ ಎಲ್ಲರೂ ಅವ್ರವ್ರ ಸಮುದಾಯನ ಪ್ರೀತಿಸ್ತಾ ಇದ್ದಾರೆ. ಎಲ್ಲ ಅವರವರ ಸಮುದಾಯದ ನಾಯಕರು ಆ ಸಮುದಾಯನ ಮೇಲ್ತರಲಿಕ್ಕೆ ಏನೆಲ್ಲ ಸಂಘಟನೆ ಮಾಡಬೇಕು, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯ ಒಂದು ಕಾರ್ಯಕ್ರಮಗಳನ್ನು ಆಯಾ ಜಾತಿಗೆ ಮಾಡ್ತಾ ಇದ್ದಾರೋ, ಇಂಥ ಸಂದರ್ಭದಲ್ಲಿ ಛಲವಾದಿ ಮಹಾಸಭಾನು ಕೂಡ ಛಲವಾದಿ ಸಮುದಾಯದ ನಾಯಕರುಗಳು ಎಲ್ಲ ರಂಗದಲ್ಲೂ ಆ ಸಮುದಾಯದ ಕಡೆ ಕಣ್ತೆರಿಬೇಕು. ಬೇರೆ ಜಾತಿಯವ್ರಿಗೆ ಮಾದರಿ ಆಗೋ ಥರ ಈ ಜಾತಿನ ಸಂಘಟನೆ ಮಾಡಿ ಸರ್ಕಾರದಲ್ಲಿ ಬರ್ತಕ್ಕಂಥ ಸವಲತ್ತುಗಳಿರ್ಬೋದು, ಜನಸಾಮಾನ್ಯರಿಗೆ ಅರಿವು ಮೂಡಿಸೋ ಕೆಲಸ ಇರ್ಬೋದು, ವಿದ್ಯಾವಂತರಿಗೆ ವಿದ್ಯೆ ಕೊಡಿಸೋದಿರ್ಬೋದು, ಒಂದು ಏನಿದೆ ಅದು ನಮ್ಮ ರಾಜ್ಯದಲ್ಲಿ ಸಿಕ್ಕ ರಾಜ್ಯ ಸರ್ಕಾರ ಇರ್ಬೋದು, ಸಾಮಾಜಿಕ ಆರ್ಥಿಕ ನ್ಯಾಯಗಳನ್ನ ಕೊಡಿಸ್ಬೇಕಾಗಿರೋದ್ರಿಂದ ಈ ಸಮಾಜನ ಎಲ್ಲ ಪಕ್ಷದ ಶಾಸಕರನ್ನ ಒಂದು ವೇದಿಕೆಯಲ್ಲಿ ತರಬೇಕು ಅನ್ನೋದು ಏನಿತ್ತು, ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ಇರ್ಬೋದು, ಸಿಮೆಂಟ್ ಮಂಜುನಾಥ್ ಇರ್ಬೋದು, ಅವರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು.
ಶ್ರೀ ವೇದಿಕೆ ಪಕ್ಷಾತೀತವಾಗಿ
ನಂತರದಲ್ಲಿ ಪಕ್ಷಾತೀತವಾಗಿ ನಮ್ಮ ಎ ಆರ್ ಕೃಷ್ಣಮೂರ್ತಿಯವರು ಮತ್ತು ಧ್ರುವ ದರ್ಶನ್ ಧ್ರುವನಾರಾಯಣ ಅವರು ಒಂದೇ ವೇದಿಕೆಯಲ್ಲಿ ತಂದು ಕುಂಡ್ರಿಸಿದಂಥ ಕೆಲಸನ ನಾವು ಮಾಡಿದ್ದೀವಿ. ಅದ್ರ ಜೊತೆಗೆ ಎಲ್ಲ ರಂಗದ ನಾಯಕರುಗಳು ತಾವೇ ಕಣ್ಣಾರ ನೋಡಿದ್ದೀರಿ. ನಮಗೆ ಈ ಕಾರ್ಯಕ್ರಮ ಸಕ್ಸಸ್ ಆಗಲಿಕ್ಕೆ ಸಹಕಾರ ನೀಡಿದಂಥ ನನ್ನ ಎಲ್ಲ ನನ್ನ ಛಲವಾದಿ ಬಂಧುಗಳಿಗೆ ಮತ್ತು ಇತರೆ ನನ್ನ ವರ್ಗದವರು ಕೂಡ ನನ್ನ ಶ್ರೇಯನ ಬಯಸ್ತಾರೆ. ನನ್ನ ಸಮುದಾಯ ಬೆಳೀಲಿಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಸಮುದಾಯದ ನಾಯಕರಿಗೂ ನಾನು ಈ ಸಂದರ್ಭದಲ್ಲಿ ವಂದನೆ ಸರ್.
ಸರ್, ಒಂದು ಕಡೆ ಒಂದು ಒಂದು ತಮ್ಮ ಒಂದೇ ವೇದಿಕೆಯಲ್ಲಿ ಎಲ್ಲ ಮುತ್ಸದ್ದಿಗಳು ಸೇರಿಸ್ರಿ, ಒಂದು ಗದ್ಗತಿಯವಾಗಿ ಒಂದು ವಿಚಾರಗಳು ಅಂತ ನಿಮ್ಮ ಹತ್ರನೂ ಸ್ಟ್ರಾಂಗ್ ಆಗಿಲ್ಲ, ಸ್ವಲ್ಪ ಒಗ್ಗೂಡಿಸ್ಬೇಕು ನೀವೆಲ್ಲ ಅಂತ ಆ ವಿಚಾರ ವಿಚಾರ ಹೆಂಗೆ ಹೇಳ್ತೀರಾ ಸರ್ ಈಗ?
ಹ್ಞೂ ಹ್ಞೂ ಹೌದು, ನಾವೀಗೇನು ಅವರು ಮನಸ್ಸಿನಲ್ಲಿ ಬೇರೆ ಬೇರೆ ಆಲೋಚನೆಗಳಿದ್ವೋ, ಯಾಕೆ ಕೆಲವ್ರಿಗೆ ಏನಿರ್ತದೆ ಸರ್, ಎಲ್ಲ ಹೊಟ್ಟೆ ತುಂಬಿದವರು ಅನ್ನ ಹರ್ಸಲ್ರು, ಹೊಟ್ಟೆ ಹಸ್ದವ್ರು ನೋವು ಗೊತ್ತಿರಲ್ತು. ನಮ್ಗೆ ಹೊಟ್ಟೆ ಹಸ್ತದೆ, ಹೊಟ್ಟೆ ತುಂಬಿದವ್ರು ಕುಂಡ್ರಿಸ್ಕೊ ಹೇಳಿದ್ದೀವಿ, ನಮ್ಮ ಹಸಿವು ಹಿಂಗಿದೆ ಅಪ್ಪ ತೀರಿಸ್ಬೇಕು ಅಂತ. ಇನ್ನು ನೆಕ್ಸ್ಟ್ ಅವ್ರು ಆಲೋಚನೆ ಮಾಡ್ತಾರೆ ಹೇಗೆ ನೆಕ್ಸ್ಟ್ ಇನ್ನೊಂದು ಸಭೆ ಕರೆದಾಗ ಎಷ್ಟು ಜನ ಪರಿವರ್ತನೆ ಆಯಿತು. ಲಾಸ್ಟ್ ಟೌನ್ ಹಾಲ್ ಕಾರ್ಯಕ್ರಮದಲ್ಲಿ ಇದೇ ಥರ ಮಾಡಿದ್ವಿ, ಒಂದೇ ಪಕ್ಷದವ್ರು ಕರೆದು ಕೆಲವು ಒಕ್ಕೊತ್ತಾಯಗಳನ್ನ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಒಪ್ಕೊಂಡಿದ್ರು. ಒಂದು ಏಳೆಂಟನ್ನು ನೆರವೇರಿಸಿದ್ದಾರೆ ಈ ಸರ್ಕಾರದಲ್ಲಿ ನಮ್ಮ ಒಕ್ಕೊತ್ತಾಯ.
ಇಂದು ಸಂವಿಧಾನ ಬಳಗ ಮತ್ತು ಛಲವಾದಿ ಮಹಾಸಭಾದ ವತಿಯಿಂದ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಂದ ಆಗಮಿಸಿರುವ ಎಲ್ಲ ಛಲವಾದಿ ಬಂಧುಗಳಿಗೆ ನಮ್ಮ ಸಮಾಜ ಒಂದು ಕಡೆ ಒಗ್ಗೂಡಿಸುವಂಥ ಕಾರ್ಯವನ್ನು ಸಂವಿಧಾನದ ಬಳಗದ ರಾಜ್ಯಾಧ್ಯಕ್ಷ ಶ್ರೀಯುತ ಜೈಕಾಂತ್ ಚಾಲುಕ್ಯರ ಸಾರಥ್ಯದಲ್ಲಿ, ಹಾಗೆ ನಮ್ಮ ಸಮುದಾಯದ ದಲಿತ ಸ್ವಾಮೀಜಿಗಳೆಂದೇ ಹೆಸರಾಗಿರುವ ಶ್ರೀ ಶ್ರೀಯುತ ಶ್ರೀ ಶ್ರೀ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಮತ್ತು ಬಸವನಾಗಿದೇವ ಸ್ವಾಮೀಜಿಗಳು ಭಾಳ ವಿಶೇಷವಾಗಿ ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊಮ್ಮಗರಾದ ದಲಿತ ಕುಟುಂಬದ ಕೂಸಾದ ಏನು ಆನಂದರಾಜ್ ಅಂಬೇಡ್ಕರ್ ಅಮೃತ ಹಸ್ತದಿಂದ ಏಳು ಜನ ಮರೆಯಾದ ದಲಿತ ಲೋಕದ ಧ್ರುವತಾರೆಗಳಿಗೆ ನಾವು ಇವತ್ತು ಒಂದು ಚಿರಸ್ಮರಣ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಅದರಲ್ಲಿ ಭಾಳ ಮುಖ್ಯವಾಗಿ ನಮ್ಮ ಶ್ರೀನಿವಾಸ ಪ್ರಸಾದ್ ಸಾಹೇಬ್ರು ಇರ್ಬೋದು, ಧ್ರುವನಾರಾಯಣ್ ಸಾಹೇಬ್ರು ಇರ್ಬೋದು, ಕನ್ನಡದಲ್ಲಿ ಪ್ರಪ್ರಥಮ I A S ದಕ್ಷ ಅಧಿಕಾರಿಯಾಗಿ ಛಲವಾದಿ ಮಹಾಸಭಾವನ್ನು ಸ್ಥಾಪಿಸಿದ ಶ್ರೀಯುತ ಕೆ ಶಿವರಾಮಣ್ಣವರು ಇರ್ಬೋದು, ದಲಿತ ಕವಿ ಎಂಬ ಹೆಸರಾದ ಶ್ರೀಯುತ ಸಿದ್ಧಲಿಂಗಯ್ಯನವರು, ಹಾಗೆ ಮಂಟೇಲಿಂಗ ಸ್ವಾಮಿಯವರು, ಮಾಜಿ ಸಚಿವರಾದ ಎಂ ಪಿ ಕೇಶವಮೂರ್ತಿಯವರು, ಹಾಗೆ ನಮ್ಮ ಜಿಗಣಿ ಶಂಕರ್ ಅವರು, ಇವರ ಏಳು ಜನ ಕುಟುಂಬಗಳಿಗೆ ಸಾಂತ್ವನ ಹೇಳುವ ಕಾರ್ಯಕ್ರಮವನ್ನು ಇವತ್ತು ವಸಂತನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ವಿ. ಕರ್ನಾಟಕದ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ಎಲ್ಲ ಛಲವಾದಿ ಬಂಧುಗಳು, ನಮ್ಮ ಸಮುದಾಯದ ಶಾಸಕರುಗಳು, ಚಿಂತಕರು, ಹಾಗೆ ದಲಿತ ಮುಖಂಡರುಗಳು ಈ ಸಭೆಗೆ ಆಹ್ವಾನವನ್ನು ಕೊಟ್ಟಿದ್ವಿ. ಎಲ್ಲರೂ ಸಹ ಬಂದಿದ್ದರು. ಅವರಿಗೆ ಸಂವಿಧಾನ ಬಳಗದ ಪರವಾಗಿ, ಛಲವಾದಿ ಮಹಾಸಭಾದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.